ಅಲ್ಲೇ ಈಚೆ ಕಡೆ ಯಾಕೆ ಬಂದ್ರಿ? ಇಲ್ಲೇ ಒಳಗೆ.
ಕರ್ನಾಟಕ ರಾಜ್ಯ ಪೌರ ನೌಕರರ ನಮ್ಮ ನಮ್ಮ ಬೇಡಿಕೆಗಳು ನಮ್ಮ ಬೇಡಿಕೆಗಳು ಏನೇ ಬರಲಿ ಏನೇ ಬರಲಿ ಎಲ್ಲಿವರೆಗೂ ಹೋರಾಟ.
ನೌಕರರ ಖಾಲಿ ಹುದ್ದೆಗಳಿದ್ದಾವೆ. ಅದರಲ್ಲಿ ಹೊರಗುತ್ತಿಗೆಯ ಮೇಲೆ ಸೇವೆಯನ್ನು ತಗೊಳ್ತಾರೆ. ಅವರಿಗೆ ಯಾವುದೇ ಸೇವಾ ಭದ್ರತೆ ಇಲ್ಲ. ಆ ಸೇವಾ.
ಹೋರಾಟಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ದಿವಸ ಪೌರ ಕಾರ್ಮಿಕರು ಹೋರಾಟ ಮಾಡ್ಲಿಕ್ಕೆ. ಇದಕ್ಕೆ ಇದು ಯಾಕೆ ಹೇಳ್ತಾನಪ್ಪ ಅಂತಂದ್ರೆ, ನಮ್ಮ ಇಳಕಲ್ ಒಂದು ಮಹತ್ವವಾದ ಒಂದು ಇದೈತಿ. ಗೋಕಾಕ್ ವರದಿ ಚಳವಳಿ ನಡೆದತ್ನ್ಯಾಗ ನಮ್ಮ ಇಲ್ಕಲ್ಲಿಂದ ನಿರ್ಣಯ ಆಗ್ತದೆ ನಿಜವಾಗಿ. ಅದಕ್ಕೆ ಈ ಹೋರಾಟಕ್ಕೆ ಯಶಸ್ಸು ಸಿಗುತ್ತೆ. ಆಮೇಲೆ ಇನ್ನೊಂದು ವಿಷಯ ಹೇಳ್ತಾನೆ, ಈ ಕಾಕಿ ಈಗ ಕಾಕಿ ಅಂತ ಯಾಕೆ ಕೊಟ್ರಪ್ಪ ಅಂತಂದ್ರೆ ನೋಡ್ರಿ, ಕಾಕಿ ಕೊಟ್ಟವರು ಕಾಕಿ ಹಾಕೊಂಡವ್ರು ಒಂದು ಅರ್ಧ ತಾಸು ಪೌರ ಕಾರ್ಮಿಕರು ಹಿಡ್ಕೊಂಡು ಇದು ಮಠ ಡಿಫೆನ್ಸ್ ಮಠ ಸೈನಿಕರು ಒಂದು ಅರ್ಧ ತಾಸು ನೀವು ಸ್ಥಗಿತ ಮಾಡಿಬಿಡ್ರಿ, ಸತ್ಯನಾಶ ಆಗೋಗ್ಬಿಡ್ತಾರೆ ದೇಶನ. ಅದಕ್ಕೆ ದಯವಿಟ್ಟು ಸರ್ಕಾರದವರು ಸಿದ್ದರಾಮಯ್ಯನವರಿಗೆ ಮತ್ತು ಎಲ್ಲ ರಾಜಕಾರಣಿಗಳಿಗೆ ಒಂದು ವಿನಂತಿ ಮಾಡ್ಕೊತಾನೆ, ಈಗ ಐದು ಗ್ಯಾರಂಟಿ ಕೊಟ್ಟಾರ, ಈ ಪೌರ ಕಾರ್ಮಿಕರ ಬಾಕಿ ಅಂತೇಳಿ ಮತ್ತೊಂದು ಗ್ಯಾರಂಟಿ ಕೊಳ್ಳಿ ಅವರು.
ನಾವಿಲ್ಲಿ ದೀಪು ದೀಕ್ಷಾ ಟ್ರಸ್ಟ್ ಲಿಂತ್ರ ಮತ್ತು ಯೂನಿಯನ್ ಟ್ರಸ್ಟ್ ಮತ್ತು ಭೀಮ್ ಆರ್ಮಿ ಅದ್ರಲಿಂತ್ರ ನಿಮ್ಗ ಸಪೋರ್ಟ್ ಮಾಡಕ್ ಬಂದೀವಿ ನಾವು. ಏನೇ ಬರ್ಲಿ, ಯಾವ್ದೇ ಕಾರಣಕ್ಕೂ ಈ ಮುಷ್ಕರ ನಿಲ್ಬಾರ್ದು. ಅದು ಊರ್ ಹೊಲಸ್ ನಾರ್ಲಿ, ಏನೇ ಆಗ್ಲಿ, ಅದು ಅವ್ರಿಗೆ ನಾತ. ಈಗ ಈಗಾಗಲೇ ನಮ್ಮ ಮಾರ್ಕೆಟಿಗೆ ಹೋದಾಗ ಒಂದ್ ನಾಲ್ಕು ಮಂದಿ ಹೇಳಿದ್ರು, ಮೇಡಮ್ ಅವರ ಜಗ್ಗಿ ಹೊಲಸ ಐತ್ರಿ, ನಾರಾಕತೈತ್ರಿ ಅಂತ. ಇನ್ನು ನಾರ್ಲಿ. ಅಧಿಕಾರಿಗಳು ಎ ಸಿ ರೂಮ್ನಾಗ ಕುಂತು ಆರಾಮ ಜೀವನ ಮಾಡ್ತಾರ ನೋಡು, ಅವ್ರಿಗೆ ಇದು ನಾತ ಬಡಿಬೇಕು ಅವ್ರಿಗೆ. ನಾವಷ್ಟೇ ಯಾಕೆ ಈ ನಾತ ತಗೊಂಡನ? ಒಂದ್ ಹಂದಿ ಸತ್ರುನು ಪೌರ ಕಾರ್ಮಿಕರದ್ರ ಕರೀರಿ, ಒಂದ್ ನಾಯಿ ಸತ್ತಂದ್ರು ಪೌರ ಕಾರ್ಮಿಕರದ್ರ ಕರೀರಿ. ಅವ ಯಾವನೇ ಕುಡುಕ ಅನಾಥ ಯಾರೇ ಸತ್ರುನು ಅದು ಹೆಣ ಹೂಡಕ್ಕನು ಪೌರ ಕಾರ್ಮಿಕರು ಬೇಕು. ಮತ್ತೆ ಅವ್ರನ್ನ ಬೇಡಿಕೆಗಳು ಈಡೇರ್ಸಕ ನಿಮ್ಗೆ ಗೊತ್ತಾಗಂಗಿಲ್ಲ. ಎಲ್ಲದಕ್ಕೂ ಪೌರ ಕಾರ್ಮಿಕರೇ ಬೇಕು. ಮತ್ತೆ ಅವ್ರದ್ದು ಏನೈತಿ ಸಮಸ್ಯೆಗಳನ್ನ ತಿಳ್ಕೊಂಡು ಅವ್ರದ್ದು ಏನ್ ಬೇಡಿಕೆ ಐತಿ ಅದನ್ನ ಇದು ಮಾಡಕ ನಿಮ್ಗೆ ಯಾರಿಗೂ ಗೊತ್ತಾಗಂಗಿಲ್ಲ. ಊರ ಊರು ಹೊಲಸ್ನಾರ್ಲಿ, ಓಣಿ ಹೊಲಸ್ನಾರ್ಲಿ, ಇದು ನಾತ ಎಲ್ಲಿ ತನ ಮುಟ್ಬೇಕಂದ್ರೆ ನಿಮ್ಮ ಬೇಡಿಕೆ ಈಡೇರೋ ಈ ನಾತ ಹಂಗೆ ಹರಳಿ, ಇದು ಗೊಬ್ಬ ನಾತ ಅವ್ರಿಗೆ ಬಡಿಲಿ. ಅದು ನೀವಷ್ಟೇ ಯಾಕೆ ಅನ್ಭವಿಸ್ತೀರಿ ಅದನ್ನೆಲ್ಲ? ನಾವು ಸದಾ ನಿಮ್ ಜೊತೆ ಇರ್ತೀವಿ, ಯಾವ ಟೈಮ್ ಬೇಕಾದ್ರೂ ಕರೀರಿ, ಸದಾ ನಿಮ್ ಜೊತೆ ಇರ್ತೀವಿ ನಾವು. ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಇದ್ರದ್ದು ಗೊತ್ತಾಗಂಗಿಲ್ಲ. ಯಾಕಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ತಮ್ಮರು ನಮ್ಮ ಅಕ್ಕಂಗಿರು ಇದೇ ಇದೇ ಇದ್ರೊಳಗನ ದುಡಿತಾರೆ. ನನಗ್ ಗೊತ್ತದ್ರದ್ದು ಏನಂತೇಳಿ. ನಾನ್ ಪ್ರತಿ ಸಲನು ಬಜಾರ್ಗೆ ಹೋಗೋ ಮುಂದೆ ಅವ್ರಿಗೆಲ್ಲರಿಗೂ ಹೇಳ್ತಿರ್ತೀನಿ ನಾನು, ಕೈಗೆಲ್ಲ ಇದು ಗ್ಲೌಸ್ ಹಾಕೋರಿ, ಮಾಸ್ಕ್ ಹಾಕೋರಿ, ನೀಟ್ನೆಸ್ ಇದು ಮಾಡ್ರಿ ನೀವು, ನಿಮ್ದು ಒಂದ್ ಜೀವನ ಐತಿ.
ಯಾರೋ ಕರೀತಾರ, ಚರಂಡಿಗೆ ಇಳಿ ಅಂತಾರ, ಇಳಿಬೇಡ್ರಿ ಹಂಗತ್ತೆ. ನಿಮ್ಮದು ಏನು ಸೌಕರ್ಯಗಳನ್ನು ಒಂದು ನಂದು ಕೇಳಿ ಇಳಿರಿ. ನಿಮ್ದು ಜೀವನದ ನಾಳೆ ಮಕ್ಕಳದಾವು, ಎಲ್ಲ ನೋಡ್ಕೋಬೇಕು. ಅಂದ್ರೆ ಇಷ್ಟು ಎಲ್ಲಾ ಬೇಡಿಕೆನೂ ಈಡೇ ಈಡೇರಿಸ್ತಾರ. ಪೌರ ಕಾರ್ಮಿಕರ ಬೇಡಿಕೆನ ಯಾಕೆ ಈಡೇರ್ಸಂಗಿಲ್ಲ? ಇದು ಪ್ರಶ್ನೆ ಇದು. ಯಾಕಪ್ಪ ಅಂದ್ರ ಒಂದ್ ಊರ್ ಸ್ವಚ್ಛ ಇರ್ಬೇಕಂದ್ರ ನೀವೆಲ್ಲಾರು ಬೇಕು. ಮತ್ ನಿಮ್ ಬೇಡಿಕೆನ ಈಡೇರ್ಸಲ್ಲ ಅಂದ್ರ ಇದು ಎಲ್ಲಿ ತನ ಆಗತ್ತ ಆಗ್ಲಿ. ಒಂದ್ ಹಂದಿ ಸತ್ತಿ ಒಂದ್ ನಾಯಿ ಸತ್ತಿ ಅಂದ್ರೆ ಸೀದಾ ಹೋಯ್ತು ದೊಡ್ಡ ದೊಡ್ಡ ಅಧಿಕಾರಿಗಳು ಎ ಸಿ ರೂಮ್ನಾಗ ಕುಂತಿರ್ತಾರ, ಅವ್ರ ಮನೆ ಮುಂದೆ ಹೋಗಿರಿ ನೀವು, ಹೋಗಿ ಎ ಸಿ ರೂಮ್ನಾಗ ಅಂದ್ರೆ ಗೊತ್ತಾಗತ್ತೆ ಇದು ವಾಸನೆ ಏನ್ ಅನ್ನೋದು, ಇವ್ರೆಲ್ಲಾರು ಪೌರ ಕಾರ್ಮಿಕರು ಹೆಂಗ್ ಜೀವನ ಮಾಡ್ತಾರ ಅನ್ನೋದು. ಯಾಕಂದ್ರ ಆರಾಮ್ ಸರಿ ಇದ್ದಾಗ ಏನು ಗೊತ್ತಾಗಂಗಿಲ್ಲ ಅದು, ಇಲ್ಲಿ ಬಂದು ದುಡ್ದವ್ರಿಗೆ ಗೊತ್ತು. ಅದು ನಾವ್ ಯಾಕೆ ಹೇಳ್ತೇವೆ ಅಂದ್ರೆ ನಮ್ಮ ಅಣ್ತಮ್ಮರು ಇದ್ರ ಇದ್ರಲ್ಲೆಲ್ಲ ಕೆಲಸ ಮಾಡ್ತಾರ, ನಮ್ಮ ಅಕ್ಕ ತಂಗಿಯರು ಇದ್ರಲ್ಲೇ ಕೆಲಸ ಮಾಡ್ತಾರ. ನಾವು ಪೌರ ಕಾರ್ಮಿಕರದ್ದು ಇದು ಕುಟುಂಬದಿಂದ ಬಂದವರು, ನಮಗ್ ಗೊತ್ತದು ನೋವುಗಳೆಲ್ಲ. ಎಲ್ಲದನ್ನು ಮಾತಾಡ್ಬೇಕಂತಿತ್ತು, ಅವಕಾಶ ಸಿಕ್ಕಿದ್ದಿಲ್ಲ. ಆದ್ರೆ ಈಗ ಸಿಕ್ಕೈತೆ. ಇದನ್ನ ಒಟ್ಟ ಮುಂದುವರ್ಸ್ರಿ, ಇದನ್ನ ಬಿಡ್ಬೇಡ್ರಿ. ಎನಿ ಟೈಮ್ ಎಲ್ಲಿ ಅನ್ರಿ, ಬೆಂಗಳೂರು ಅನ್ರಿ, ಎಲ್ಲಿ ಅನ್ರಿ, ನಾವ್ ಬರಕ್ಕೆಲ್ಲ ಸಿದ್ಧದೀವಿ. ನಾವೆಲ್ಲ ಭೀಮ್ ಆರ್ಮಿಯವರು ಬರ್ತೀವಿ, ನಮ್ ದೀಪು ದೀಕ್ಷಿತ್ ಸಂಸ್ಥೆಯಿಂದ ಬರ್ತೀವಿ, ಯೂನಿಯನ್ ಟ್ರಸ್ಟ್ ಲಿಂತ್ರ ಬರ್ತೀವಿ. ಇನ್ನೂ ಸಾವಿರಾರು ಜನದಂತ ಕೂಡಿ ನಿಮ್ಗೆ ಬೆಂಬಲ ನೀಡ್ತೀವಿ ಅಂತ ಹೇಳ್ತೀವಿ. ಯಾವ್ದಕ್ಕೂ ಎದೆಗುಗ್ಗದೆ ಇದನ್ನ ಮುಂದಡಿಸ್ರಿ ಅಂತ ಹೇಳ್ತೀನಿ ನಾನು. ಇಷ್ಟೇ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ನಮ್ಮ ಜೊತೆಗಿದೆ. ಹಾಗೂ ಭೀಮ್ ಆರ್ಮಿ ಸಂಘಟನೆ ಕೂಡ ಈ ಪೌರ ಕಾರ್ಮಿಕ ಏನು ಈ ನಾವು ಪುರಸ್ ಅವ್ರಿಗೆ ಸಪೋರ್ಟ್ ಕೊಡ್ಲಿಕ್ಕೆ ಬಂದಿದ್ದಿಲ್ಲ, ಈ ಎಲ್ಲರೂ ಸೇರ್ಕೊಂಡು ಮತ್ತೊಮ್ಮೆ ದೀಪು ದೀಕ್ಷಾ ಸಂಸ್ಥೆಯಿಂದ ವಂದಿಸಿ ಮತ್ತೊಮ್ಮೆ ಪೌರ ಕಾರ್ಮಿಕ ಸಂಘಟನೆಗೆ ಜಯವಾಗಲಿ ಅಂತ ಹೇಳುತ್ತಾ ಎಲ್ಲರಿಗೂ ಜೈ ಭೀಮನ ವಂದನೆಗಳು.